ಎಂ ಸಿ ಸುಧಾಕರ್ ಸಾಹೇಬ್ರಿಗೆ, ಎಂ ಸಿ ಸುಧಾಕರ್ ಸಾಹೇಬ್ರಿಗೆ, ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ, ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ. ಚಿಂತಾಮಣಿಯಲ್ಲಿ ಮೊದಲ ಡೈರಿಯನ್ನ ಸ್ಥಾಪಿಸಿದ್ದು ನಮ್ಮ ಎಂ ಸಿ ಸುಧಾಕರ್ ಸಾಹೇಬ್ರ ಕುಟುಂಬ, ನಮ್ಮ ಚೌಡರೆಡ್ಡಿ ಸಾಹೇಬರು. ಮಾರ್ಚ್ ಹದಿನೆಂಟನೇ ತಾರೀಕು ನನ್ನ ಜೀವನದಲ್ಲಿ ಬಹಳ ಮುಖ್ಯ. ಲಾಸ್ಟ್ ಇಯರ್ ಈ ದಿನ ನನಗೇನು ನನ್ನ ಭವಿಷ್ಯ ಅಂತ ಗೊತ್ತಿರಲಿಲ್ಲ. ಮಾರ್ಚ್ ಹದಿನೆಂಟನೇ ತಾರೀಕು ಎಂ ಸಿ ಸುಧಾಕರ್ ಸಾಹೇಬ್ರ ಬರ್ತಡೇಗೆ ಹೋದೆ. ನನ್ನ ಗುರುಗಳಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ advanced happy birthday. M C Sudhakar ಸಾಹೇಬ್ರು, ಶಿವಶಂಕರ್ ರೆಡ್ಡಿ ಸಾಹೇಬ್ರು ಕೃಷ್ಣ ಬೈರೇಗೌಡ ಸಾಹೇಬ್ರ ಹತ್ರ ಕರ್ಕೊಂಡೋದ್ರು. ಅಪ್ಪ ಅಮ್ಮ ಇಲ್ದಾರ ಹುಡುಗ, ಬ್ಯಾಕ್ಗ್ರೌಂಡೇ ಇಲ್ದಾರ ಹುಡುಗ, ಕೆ ಬಿ ಜಿ ಸರು ಎಲ್ಲರೂ ಕರ್ಕೊಂಡೋಗಿ ನನ್ನ ನಮ್ಮ ರಮೇಶ್ ಕುಮಾರ್ ಸಾಹೇಬ್ರು ಎಲ್ಲರೂ ಕರ್ಕೊಂಡೋಗಿ ನನಗೆ ಟಿಕೆಟ್ ಕೊಡಿಸಿ ನಿಲ್ಲಿಸಿ ನನ್ನನ್ನು ಗೆಲ್ಲಿಸಿದ್ರು. ನನ್ನ ಕೊನೆ ಉಸಿರಿರೋರ್ಗೂ ನನ್ನ ನಿಷ್ಠೆ ಎಂ ಸಿ ಎಸ್ ಕುಟುಂಬಕ್ಕೆ, ಕೆ ಬಿ ಜಿ ಸರ್ ಕುಟುಂಬಕ್ಕೆ ಇರುತ್ತೆ. ಇವತ್ತು ಚಿಂತಾಮಣಿಯ ಮಾಜಿ ಶಾಸಕರು ಒಬ್ರು ನಮ್ಮ ಎಂ ಸಿ ಸುಧಾಕರ್ ಸಾಹೇಬ್ರ ಬಗ್ಗೆ ಒಂದು ವಿಮರ್ಶೆ ಮಾಡಿದ್ರು. ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನವನ್ನು ತಂದು ದಿನಕ್ಕೆ ಸರಿಸುಮಾರು ಹದಿನೆಂಟು ಇಪ್ಪತ್ತು ತಾಸು ಕೆಲಸ ಮಾಡ್ತಿರೋ ಇಬ್ಬರು ಡೈನಮಿಕ್ ಸಚಿವರು ಅಂದ್ರೆ ಅದು K B G sir, M C S sir. ಯಾಕೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಕೆ ಡಿ ಪಿ ಸಭೆ ನಾವು ಐದು ದಿನ ಮಾಡಿದೀವಿ, ಬೇರೆ ಕಡೆ ಮೂರ್ನಾಲ್ಕು ತಾಸು ಮುಗ್ದೋಗುತ್ತೆ. ಆದ್ರೆ ಇವತ್ತು ಎಫಿಷಿಯಂಟ್ ಆಗಿ ನನ್ನ ಕ್ಷೇತ್ರಕ್ಕೆ ನೂರಕ್ಕೂ ಹೆಚ್ಚು ಕೋಟಿ ಅನುದಾನ ಬಂದಿದೆ. ನಾನು ಮೊನ್ನೆ ನಂದಿ ಜಾತ್ರೆಯಲ್ಲಿ ದೇವ್ರನ್ನ ಕೇಳ್ಕೊಂಡೆ. ಏನ್ ಕೇಳ್ಕೊಂಡೆ ಅಂದ್ರೆ, ಒಂದಲ್ಲ ಒಂದಿನ ಈ ರಾಜ್ಯಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ರು, ಎಂ ಸಿ ಸುಧಾಕರ್ ಸಾಹೇಬ್ರು ಮುಖ್ಯಮಂತ್ರಿಗಳಾಗ್ಬೇಕು ಅಂತ. ಮನ್ಸಲ್ಲಿರೋ ಪ್ರೀತಿ ಇದು. ಇದೊಂದು ವೇದಿಕೆ ಸಿಕ್ತು, ನನಗೆ ಬಹಳ ಖುಷಿ ಆಯ್ತು. ಒಂದು ವರ್ಷ ಆಗಿತ್ತು ಅವ್ರಿಗೆ thanks ಹೇಳಕ್ ನನಗೆ ವೇದಿಕೆ ಸಿಕ್ಕಿರ್ಲಿಲ್ಲ. ಇವತ್ತು ಐದು ಗ್ಯಾರಂಟಿಗಳು ನಮ್ಮ ಸರ್ಕಾರ ಅನುಷ್ಠಾನ ಕೊಟ್ಟಿದೆ. ಬೇರೆ ಪಕ್ಷದವ್ರು ಹೇಳ್ತಾರೆ ಎರಡೆರಡು ಸಾವಿರ ಕೊಟ್ರೆ ಸರ್ಕಾರ ದಿವಾಳಿ ಆಗುತ್ತೆ ಅಂತ. ರಾಂಡ್ರಮ್ಮ ಪಲ್ಲೆಲ್ಲ ಪ್ಯಾದ್ರಿಕಂ ಸುದ್ರ ರಾಂಡ್ರ తెలుసు ನಿಮಗೆ ರೈ. ಅವ್ರು ಬಂದು ಹಳ್ಳಿಯಲ್ಲಿ ಕಷ್ಟ ನೋಡಿದ್ರೆ ಇವತ್ತು ವಿರೋಧ ಪಕ್ಷದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಪ್ರತಿ ಮನೆಗೆ ಅಕ್ಕಿ ಕೊಡ್ತಿದೀವಿ. ಅಕ್ಕ, ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ಗ್ಯಾರಂಟಿಗಳು ಕೊಟ್ಟಿದೆ ಅಂದ್ರೆ ಇವತ್ತು ಐವತ್ತು ಸಾವಿರ ಕೋಟಿ ಖರ್ಚು ಮಾಡ್ತಿರೋದು. ನಿಮ್ಮೆಲ್ಲರ ಸಹಕಾರ ಈ ಸರ್ಕಾರದ ಮೇಲೆ ಇರಬೇಕು. ಇಂಥ ಒಂದು ಯೋಜನೆ ತಂದಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀವಿ.
ಇನ್ನೇನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಂದು ಐದು ನಿಮಿಷದಲ್ಲಿ ಆಗಮಿಸ್ತಿದ್ದಾರೆ. ವೇದಿಕೆಯಲ್ಲಿರೋ ನಮ್ಮ ಕೊತ್ತೂರು ಮಂಜಣ್ಣ ಅವರು, ನಂಜೇಗೌಡ ಸಾಹೇಬರು, ಅನಿಲ್ ಅಣ್ಣ ಅವರು, ಪುಟ್ಟಸ್ವಾಮೇಗೌಡರು, ಕೆ ಬಿ ಜಿ ಸರ್, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನನ್ನ ಕ್ಷೇತ್ರಕ್ಕೆ ಒಂದು ಎಪ್ಪತ್ತು ಕೋಟಿ ಅನುದಾನದಲ್ಲಿ ಇವತ್ತೊಂದು ಸ್ಟೇಡಿಯಂ ಡಿಸೈನ್ ಆಗಿದೆ. ನನಗೆ ಇವತ್ತು ಕೂಡ ಮೈನಾರಿಟಿ ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಐದು ಕೋಟಿ ರೂಪಾಯಿ ಇವತ್ತು ರಿಲೀಸ್ ಆಯ್ತು. ಮೊನ್ನೆ ಒಂದು ಇಪ್ಪತ್ತೈದು ಕೋಟಿ, ಮತ್ತೆ ಯು ಜಿ ಡಿಗೆ ಅಂತ ಮೂವತ್ತು ಕೋಟಿ. ನನ್ನ ಕ್ಷೇತ್ರಕ್ಕೆ ನೂರೆಂಬತ್ತು ಕೋಟಿ ಅನುದಾನ ಈ ಕಳೆದ ಒಂಬತ್ತು ತಿಂಗಳಲ್ಲಿ ನಮ್ಮ ಸರ್ಕಾರ ಕೊಟ್ಟಿದೆ. ನಾನೆಲ್ಲ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕೊತ್ತೂರು ಮಂಜಣ್ಣವರು ಮಾತಾಡ್ತಾರೆ, ಬೇರೆ ವೇದಿಕೆಗಳಲ್ಲಿ ನಾನು ಮಾತಾಡ್ತೀನಿ. ಪ್ರತಿ ಸಲ ನನಗೆ ಜ್ಞಾಪಕ ಬರೋದಿಷ್ಟೇ, ನಮ್ಮ ಎಂ ಸಿ ಎಸ್ ಸಾಹೇಬ್ರು, ನಮ್ಮ ಕೆ ಬಿ ಜಿ ಸಾಹೇಬ್ರು, ನಮ್ಮ ಕಾಂಗ್ರೆಸ್ ಪಕ್ಷ మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.